ಅಮ್ಮ ನಮಸ್ಕಾರ.
ನಮಸ್ಕಾರ.
ಡಾಕ್ಟರ್ Prabha Mallikarjun ಮೇಡಮ್ ರವರ ತಾಯಿ ಶ್ರೀಮತಿ KG Girijamma Parameshwarappa ಅಮ್ಮನವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆಗೆ ನಾವೊಂದಿಷ್ಟು ವಿಚಾರಗಳನ್ನ ಹಂಚ್ಕೊಳ್ಳೋ ಪ್ರಯತ್ನವನ್ನ ಮಾಡೋಣ ವೀಕ್ಷಕರೇ. ಅವರು ಪ್ರಾರಂಭದಿಂದನೂ ಸೌಮ್ಯವಾದಂಥ ನೇಚರಲ್ಲೇ ಬಂದ್ರ ಅಥವಾ ತುಂಬಾ ಚುರುಕಾಗಿದ್ರಾ ಅಥವಾ ಹೇಗೆ?
ಅಲ್ಲ, ತುಂಬ ಚುರುಕಾಗೇ ಇದ್ದರು ಸಣ್ಣವರಿದ್ದಾಗ. ಆಟ ಪಾಠ ಎಲ್ಲದರಲ್ಲೂ ಇದ್ದರು.
ಹೌದಮ್ಮ.
ಸ್ಕೌಟ್ ಗೈಡ್ಸು, ಡ್ರಾಮಾಗಳು, ವಿದ್ಯೆ ಎಲ್ಲದರಾಗೂ ಚುರುಕಾಗೇ ಇದ್ದಿದ್ದು ಅವ್ರು.
ಹಾ ಹಾ ಹಾ
ಹ್ಞೂ ರೀ.
ಎಲ್ಲದರಲ್ಲೂ ಚುರುಕಾಗೇ ಇದ್ರು. ಅವ್ರ ಶಿಕ್ಷಣದ ಬಗ್ಗೆ ನೀವು ಬಹಳ ಗಮನ ಕೊಡ್ತಾ ಇದ್ರಂತೆ.
ಹೌದು ರೀ.
ಅಂಕಗಳೇನಾದ್ರೂ ಸ್ವಲ್ಪ ಕಡಿಮೆ ಬಂದ್ರು ಕೂಡ ನೀವು ಅಲ್ಲೇನೆ ಆ ಕ್ಷಣಕ್ಕೇನೆ ಅವರನ್ನ ಸ್ವಲ್ಪ ತಿದ್ದೋ ಪ್ರಯತ್ನ ಮಾಡ್ತಿದ್ರಂತೆ.
ಹ್ಞೂ, ಹೌದು ರೀ, ಹೌದು. ಇಬ್ಬರಿಗೂ ಅಷ್ಟೇ ಮಾಡಿರೋದು ನಾನು, ಮಗನಿಗೂ ಮಗಳಿಗೂ.
ಹೌದಮ್ಮ. ಯಾಕಮ್ಮ ಶಿಕ್ಷಣ ಅಷ್ಟು ಮುಖ್ಯ ಅಂತ ಅನಿಸ್ತು ನಿಮ್ಗೆ?
ಅಂದರೆ ನಮಗೆ ನಾವು ಓದಿಲ್ಲಲ್ರಿ, ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋ ಆಸೆ.
ಹಾನಮ್ಮ. ಅಮ್ಮ, ಡಾಕ್ಟರ್ Prabha Mallikarjun ಮೇಡಮ್ ರವರ ಬಾಲ್ಯದ ಬಗ್ಗೆ ಒಂದಿಷ್ಟು ವಿಚಾರಗಳು, ನಿಮಗೆ ತಿಳಿದಂಥ ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳಿಮ್ಮ.
ಹ್ಞೂ, ಓದೋದು ಚೆನ್ನಾಗಿ ಓದ್ತಾಯಿದ್ರು. ಸ್ಪೋರ್ಟ್ಸ್ನಲ್ಲಿ ಇಂಟ್ರೆಸ್ಟ್ ಇತ್ತು. ಸ್ಕೌಟ್ ಆ್ಯಂಡ್ ಗೈಡ್ಸ್ನಾಗೆ ಹೋಗ್ತಾಯಿದ್ರು.
ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಕರಿತಾ ಇದ್ರಲ್ಲಮ್ಮ, ಆವಾಗ ಅಲ್ಲಿ ಟೀಚರ್ಸು ಏನ್ ಮಾತಾಡ್ತಾ ಇದ್ರಮ್ಮ ನಿಮ್ ಜೊತೆಗೆ ಆ ಮೀಟಿಂಗಲ್ಲಿ?
ಹ್ಞೂ ರೀ. ಹ್ಞೂ,
ಏನ್ ಹೇಳ್ತಾ ಇದ್ರು ಪ್ರಭಾ ಮೇಡಮ್ ರವ್ರ ಬಗ್ಗೆ?
ಅವ್ರೇನು ಕಂಪ್ಲೇಂಟ್ ಬಂದಿಲ್ಲ ರೀ, ಚೆನ್ನಾಗಿ ಓದ್ತಿದ್ದಾರೆ ಅಂತ ಹೇಳ್ತಾಯಿದ್ರು.
ಹೇಳ್ತಾ ಇದ್ರು.
ಹ್ಞೂ, ಇಲ್ಲ ಇಲ್ಲ, ಯಾವಾಗೂ ಬಂದಿಲ್ಲ ರೀ ಹಂಗೆ.
ಯಾವತ್ತೂ ಏನು ಕಂಪ್ಲೇಂಟ್ ಬಂದೇ ಇಲ್ಲ ಮೇಡಮ್ ರವ್ರ ಬಗ್ಗೆ. ಬಹುಶಃ ಒಳ್ಳೆ ಹುಡುಗಿ ಅನ್ಸುತ್ತೆ ನಿಮ್ಮ ಮಗಳು.
ಹ್ಞೂ ರೀ, ಒಳ್ಳೆ ಹುಡುಗಿನೇ.
ಮನೇಲಿ ಹೇಗಮ್ಮ ಅವರು ಅವ್ರ ಅಣ್ಣನ ಜೊತೆ ಅವರ ಬಾಲ್ಯ ಹೆಂಗ್ ಕಳೆದ್ರು ಅವರು?
ಅಂದ್
ಬೇರೆ ಮಕ್ಳ ಹತ್ರ ಜಗಳಾಡ್ತಾ ಇದ್ರಾ ಅಥವಾ ಬಹಳ ಪ್ರೀತಿಯಿಂದ ಇರ್ತಿದ್ರ, ಹೇಗಿರ್ತಿದ್ರು ಅವರು?
ತುಂಬ ಭಾಳ ಪ್ರೀತಿಯಿಂದ ಇರ್ತಿದ್ರು ರೀ. ಒಂದು ಸರಿ ಸಿಟ್ಟು ಮಾಡ್ತಾಯಿದ್ಲು, ಅವಾಗ ಒಂದೆರಡು ಪೆಟ್ಟು ಕೊಟ್ಟಿದ್ದೀನಿ, ಇಲ್ಲ ಅಂತ ಅಲ್ಲ.
ಹಾಮ್ಮ ಹಾಂ.
ಆಮೇಲೆ ಅವ್ರ ತಂದೆ ಜೊತೆಗೆ ಭಾಳ ಚೆನ್ನಾಗಿದ್ಲು,
ಅಂದ್ರೆ ತಂದೆಯವರ ಮುದ್ದಿನ ಮಗಳಾಗಿದ್ರು.
ಮುದ್ದಿನ ಮಗಳು. ಒಂದು ಸರಿ ಒಂದು ಬೆಂಗಳೂರಿನಲ್ಲಿ ಒಂದು ಶೋರೂಮ್ನಲ್ಲಿ ಗೊಂಬೆ ಮೇಲೆ ಒಂದು ಡ್ರೆಸ್ ಹಾಕಿದ್ರು. ಅವಳಿಗೆ ಅದು ಇಷ್ಟ ಅಂತಂದು ಅದನ್ನು ಶೋರೂಮಿಂದ ತೆಗೆಸ್ಕೊಂಡು ತಗೊಂಬಂದಿದ್ರು. ಅಷ್ಟು ಪ್ರೀತಿ ಮಗಳು ಅಂದರೆ.
ಮಗಳ ಮೇಲೆ ಅಷ್ಟೊಂದು ಪ್ರೀತಿ ಇದೆ.
ಹಾಂ, ಅಂದರೆ ಪಿಕ್ಚರ್ಗೆಲ್ಲ ಹೋಗ್ತಿದ್ವಲ್ಲ ಸಣ್ಣವಳಿದ್ದಾಗ, ಅವಾಗ ಹೋದಾಗೆಲ್ಲ ಅಲ್ಲಿ ತಿಂಡಿ ತಿನ್ನೋದು, ಏನು ಆಕೆಗೆ ಎರಡು ಬೇಕು, ಅವ್ರ ಅಣ್ಣಗೊಂದು ಅವಳಿಗೆ ಎರಡು ಅಂಥವೆಲ್ಲ ಮಾಡ್ತಿದ್ಲು.
ಹ್ಮ್ ಹಾ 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 ಹಾ.
ಆಮೇಲೆ ಮತ್ತೆ ದೊಡ್ಡವಳಾದಂಗೆ ಅದನ್ನೇ ಕಂಟಿನ್ಯೂ ಮಾಡೋದು.
ಅಂದ್ರೆ ಅಣ್ಣಿಗೆ ಏನೇ ಕೊಡ್ಸಿದ್ರು ಅವರಿಗೆ ಒಂದು ಕೊಟ್ರೆ ಅವರು ಈ ತರ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ಸು ಅಥವಾ ಅವ್ರು ಇನ್ನೇನಾದ್ರೂ ಈ ತರ ನಾಟಕದಲ್ಲಿ ಭಾಗವಹಿಸಿದಾಗ ಯಾವ ತರದ ಪಾತ್ರಗಳನ್ನ ಅವರು ಹಾಕ್ತಾ ಇದ್ರಮ್ಮ?
ಅವಳಿಗೊಂದು ಜಾಸ್ತಿನೇ ಬೇಕು. ಒಂದು ಸರಿ ನಾಡದೇವತೆ ಪಾಠ ಹಾಕಿದ್ದು, ಒಂದು ಸರಿ ರಾಜಾರಾಣಿ, ಒಂದು ರಾಜಾರಾಣಿ ಮಕ್ಕಳು ಅದರಲ್ಲೊಂದು ನಾಟಕ ಮಾಡಿದರು ಒಂದು.
ಹಾ, ನಾಟಕ ಮಾಡಿದ್ರಮ್ಮ ಅವರು? ಓನಮ್ಮ.
ಆಮೇಲೆ ಒಂದು ಭಗತ್ ಸಿಂಗನ ಪಾಠ ಮಾಡಿದರು.
ಅಂದ್ರೆ ಸ್ವತಂತ್ರ ಹೋರಾಟಗಾರ ಭಗತ್ ಸಿಂಗನ್ ಪಾತ್ರ ಹಾಕಿದ್ರು.
ಹ್ಞೂ, ಭಗತ್ ಸಿಂಗು
ಹೆಂಗ್ ಕಾಣಿಸ್ತಿದ್ರಮ್ಮ ಅವಾಗ?
ನೋಡ್ದಂಗೆ ಆಗಿತ್ತು ರೀ.
ಭಗತ್ ಸಿಂಗ್ ಅವ್ರು ನೋಡ್ದಂಗೆ ಅನಿಸ್ತಾ ಇತ್ತು ನಿಮ್ ಮಗಳು ನೋಡಿದಾಗ.
ಹ್ಞೂ ರೀ. ಸ್ಕೂಲ್ ಕ್ಯಾಪ್ಟನ್ ಆಗಿದ್ದರು.
ಹೌದ್ರಾ?
ಹ್ಞೂ, ಎಲ್ಲದರಲ್ಲೂ ಮುಂದೆ.
ಹಾ, ಹೌದಮ್ಮ.
ಹ್ಞೂ,
ಹಾ ಹಾ. ಎಲ್ಲದರಲ್ಲೂ ಲೀಡರ್ಶಿಪ್ ಕ್ವಾಲಿಟೀಸ್ ಆವಾಗಲೇ ಇತ್ತು ಅವರಿಗೆ.
ಲೀಡರ್ಶಿಪ್ ಆವಾಗಲೇ ಇತ್ತು ರೀ.
ಹೌದ್ರಾ?
ಹ್ಞೂ,
ಎಲ್ಲ ನಾಯಕತ್ವದ ಗುಣಗಳು ಅವಾಗಲೇ ಬಂದ್ಬಿಟ್ಟಿದೆ ಅವರಿಗೆ.
ಆವಾಗಲೇ ಬಂದಿತ್ತು ರೀ. ಅವಳು ಉದ್ದ ಉದ್ದ ಇದ್ದದಕ್ಕೆ ಎಲ್ಲದ್ರಾಗೂ ಮುಂದೆ ಬಿಡ್ತಿದ್ರು ಅವಳನ್ನ.
ಅವ್ರ ಪಾತ್ರ ಅಂದ್ರೆ ಅವರು ಹೈಟ್ ಇದ್ದದ್ರಿಂದ ಎಲ್ಲದ್ರಲ್ಲೂ ಮುಂದೆ ಬರ್ತಿದ್ರು ಅವರು. ಅವರು ಓದುವಾಗ ಹೇಗೆ?
ಓದುವಾಗ ಓದೋದು ಇಂಟ್ರೆಸ್ಟ್ ರೀ. ಓದೋದ್ರ ಊಟ ಮಾಡೋದು, ತಿಂಡಿ ತಿನ್ನೋದು, ನಾವೇ ಹೋಗಿ ಕೊಡಬೇಕು, ನಾವೇ ತಿನ್ನಿಸ್ಬೇಕು, ಹಾಗೆ ಮಾಡ್ತಾಯಿದ್ಲು.
ಹ್ಮ್.
ಬೆಳಗ್ಗೆ ಮಾತ್ರ 5 ಗಂಟೆಗೆ ಎದ್ದು ಓದ್ತಾಯಿದ್ರು.
ಹಾ ಹಾ ಹಾ.
5 ಗಂಟೆಯಿಂದ 8 ಗಂಟೆ ತನಕ ಓದ್ತಿದ್ರು. ಆಮೇಲೆ ಮತ್ತೆ ಕಾಲೇಜಿಗೆ ಬರ್ಬೇಕಲ್ರಿ, ಮತ್ತೆ ಬರ್ತಿದ್ರು.
ಹಾನಮ್ಮ. ಹಾ.
ಅದು ಮದುವೆ ಆಗೋವರೆಗೂ ಸ್ವಲ್ಪ ಸ್ವಲ್ಪ ತಿನ್ನಿಸೋದೇ ಜಾಸ್ತಿ ಇತ್ತು.
ಮದ್ವೆ ಆಗೋ ತನಕನೂ ಕೂಡ ನಿಮ್ ಕೈ ತುತ್ತು ತಿಂದು ಬೆಳೆದಿದ್ದಾರೆ ಪ್ರಭಾ ಮೇಡಮ್ರವರು.
ಹ್ಞೂ ರೀ.
ಭಾಳ ಅದೃಷ್ಟವಂತರು ಮೇಡಮು. ಅಮ್ಮ, ಮದ್ವೆ ವಿಚಾರ ಅಂತ ಬಂದಾಗ ಡಾಕ್ಟರ್ ಪ್ರಭಾ ಮೇಡಮ್ರವ್ರಿಗೆ ನೀವೇ ಗಂಡು ನೋಡಿದ್ರ ಅಥವಾ ಹೇಗೆ ಅದಾಗಿ ಸಂಬಂಧ ಹುಡುಕೊಂಡು ಬಂತ ನಿಮ್ಮ ಮನೆಗೆ?
ಹ್ಞೂ ಹ್ಞೂ ನಾವು ನೋಡಿರ್ಲಿಲ್ಲ ರೀ. ಅವರಾಗಿ ಗೊತ್ತಿರೋ ನಮ್ಮನ್ನು ಕೇಳ್ಕೊಂಡು ಬಂದಿದ್ದರು.
ಹಾಂ. ಹಾನಮ್ಮ.
ಆಕೆ ಥರ್ಡ್ ಇಯರ್ನಲ್ಲಿದ್ದಾಗ ಅದು ಬಂದಿತ್ತು ವಿಷಯ.
ಹೌನಮ್ಮ.
ಆಮೇಲೆ ನಾವು ಮನೆಯಲ್ಲೆಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಮಾಡಿದ್ವಿ.
ಹಾಂ.
ಪ್ರಭಾನು ಕೇಳಿದ್ವಿ, ನಿಮ್ಗೆ ಇಷ್ಟ ಇದೆಯೋ ಏನೋ ಅಂತ.
ಹಾಂ. ಹಾಂ.
ಕೇಳಿದ ಮೇಲೆ ಮಾಡಿರೋದು.
ಅಮ್ಮ, ಮದುವೆ ಮಾಡಿ ಕಳಿಸ್ಕೊಟ್ಮೇಲೆ ಅವರ ಅತ್ತೆಯೊಂದಿಗೆ ಡಾಕ್ಟರ್ ಪ್ರಭಾ ಮೇಡಮ್ರವರ ಸಂಬಂಧ ಹೇಗಿತ್ತಮ್ಮ?
ಅವ್ರ ಅತ್ತೆ ಮಾವ ಓರ್ಗಿತ್ತಿಯರು ಎಲ್ಲರ ಜೊತೆಗೂ ಚೆನ್ನಾಗಿದ್ದರು. ಅವರು ಎಲ್ಲ ತಂಗಿ ಥರ ನೋಡಿಕೊಂಡ್ರು.
అవును.
ಅವ್ರ ಅತ್ತೆ ಮಗಳ ಥರ ನೋಡ್ಕೊಂಡು ಚೆನ್ನಾಗಿ ಇದ್ದರು ಎಲ್ಲರೂ. ಅವ್ರ ಅತ್ತೆ ಜೊತೆಗೆಲ್ಲ ಸೇರಿಕೊಂಡು ಚೆನ್ನಾಗಿ ಎಲ್ಲ ಕಲ್ತ್ಕೊಂಡಾರ್ರಿ. ಅಡುಗೆ ಮಾಡೋದು ಸ್ವಲ್ಪ ಕಲ್ತಿದ್ದಾರೆ.
అవును.
ಇನ್ನು ನಮಗೆ ಕಲಿಸ್ಲಿಲ್ದು ಅವರೆಲ್ಲ ಕಲಿಸಿದ್ದಾರೆ.
ಹಾಂ
ಜನಗಳ ಜೊತೆಗೆ ಇನ್ನು ಹೆಂಗಿರಬೇಕು ಅವ್ರ ಅತ್ತೆ ಮಾವರು ಎಲ್ಲ ಕಲಿಸಿದ್ದಾರೆ.
ಹಾಂ ಹಾಂ ಹಾಂ. ಅಂದರೆ ಅತ್ತೆಯೊಂದಿಗೆ ಪ್ರಭಾ ಮೇಡಮ್ರವರು ಎಂದೂ ಸೊಸೆಯಾಗಿರ್ಲಿಲ್ಲ, ಮಗಳಾಗೇನೆ ಅವರು ಮುಂದುವರ್ಕೊಂಡು ಬಂದರು, ಅವರು ಸಂಸಾರವನ್ನು ಸಾಗಿಸ್ಕೊಂಡು ಬಂದರು ಅಂತ ಸೇರ್ಕೊಂಡು.
ಹೌದು ರೀ, ಹೌದು ರೀ, ಹೌದು ರೀ. ಹ್ಞೂ ರೀ. ಅಂದರೆ ನಮ್ಮ ಮನೇಲಿದ್ದಾಗ ನಾವು ಅಡುಗೆ, ತಿಂಡಿ, ಕಾಫಿ, ಟೀ ಏನು ಮಾಡೋಕೆ ಕಲಿಸ್ತಿದ್ದಿರಲಿ. ಈಗ ಅವ್ರ ಅತ್ತೆಯವರೇ ಎಲ್ಲ ಕಲಿಸಿದ್ದಾರೆ. ಚೆನ್ನಾಗಿ ಅಡುಗೆನೂ ಮಾಡ್ತಾರೆ. ಈಗ ನಾವು ಊಟ ಮಾಡಿದ್ದೇವೆ, ಅಡುಗೆ ಮಾಡಿದ್ದು.
ಪ್ರಭಾ ಮೇಡಮ್ರವ್ರಿಗೆ ಊಟದಲ್ಲಿ ಏನು ಇಷ್ಟ ಅಂತ ನೀವು ಹೇಳಬೇಕು?
ಅವರಿಗೆ ಪರೋಟ, ಚಪಾತಿ, ಪೂರಿ ಮತ್ತು ಪುಳಿಯೋಗರೆ.
ಹಾಂ. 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 ಈಗಾಗಲೇ ಎಲ್ಲ ಕಡೆ ಬಿರುಸಿನ ಪ್ರಚಾರ ಪ್ರಾರಂಭ ಆಗೋಗಿದೆ ಅಲ್ವಾ?
ಹ್ಞೂ ರೀ. ಹ್ಞೂ.
ಯಾವತ್ತಾದರೂ ಮೇಡಮ್ಮು ನಿಮ್ಮನ್ನ ಪ್ರಚಾರಕ್ಕೆ ಕರೆದದ್ದಾಗ್ಲಿ ಅಥವಾ ಬನ್ರಿ ಅಂತ ಏನಾದರೂ ಹೇಳಿದ್ದಾಗ್ಲಿ ಇದೆ ನಮ್ಮ, ಅಥವಾ ಹೇಗೆ ನೀವು?
ನಮ್ಮ ಮನೆಗೆ ಯಾರನ್ನೂ ಕರೆದಿಲ್ಲ ರೀ. ಅವ್ರ ದೊಡ್ಡಪ್ಪ, ಚಿಕ್ಕಪ್ಪ, ಅವ್ರ ತಮ್ಮರು, ನಾವು ಎಲ್ಲರೂ ಹೋಗ್ತಾಯಿದ್ದೀವಿ. ನಮಗೂ ನಾವೇ ಹೋಗ್ತೀವಿ.
ಅಂದ್ರೆ ನೀವೇ ಪ್ರಭಾ ಮೇಡಮ್ರವ್ರ ಬಗ್ಗೆ ಜನರ ಅಭಿಪ್ರಾಯ ಏನಮ್ಮ? ಏನು ಒಪಿನಿಯನ್ ಕೊಡ್ತಾರೆ? ನಿಮ್ಮ ಹತ್ರ ಏನಾದರೂ ಹೇಳ್ಕೊಡ್ತಾರ ಅಥವಾ ಅವ್ರ ಬಗ್ಗೆ ಏನು ವಿಚಾರಗಳನ್ನ?
ಅವರೆಲ್ಲ ಹಳ್ಳಿಗಳಲ್ಲಿ ಹೋದಾಗ ಎಲ್ಲರೂ ಹೇಳ್ತಾರೆ, ನಮಗೆ ಇದನ್ನು ಚೆಕಪ್ ಫ್ರೀಯಾಗಿ ಮಾಡಿಸ್ತಾರೆ, ಹೆರಿಗೆ ಎಲ್ಲ ಮಾಡಿಸಿದ್ದಾರೆ.
ಹಾಂ.
ಹಳ್ಳಿ ಜನ ಎಲ್ಲ ಹೇಳ್ತಾರೆ, ತುಂಬ ಒಳ್ಳೆಯವ್ರು ನಿಮ್ಮ ಮಗಳು, ಈಗ 10 ವರ್ಷದಿಂದ ಸೇವೆ ಮಾಡ್ಕೊತ ಬಂದಿದ್ದಾರೆ, ನಾವೆಲ್ಲ ಅವ್ರಿಗೆ ವೋಟ್ ಮಾಡ್ತೀವಿ, ಎಲ್ಲ ಅನುಕೂಲನೂ ಮಾಡ್ತಾರೆ ಅಂತ. ಇದು ರಕ್ತದಾನ ಶಿಬಿರ ಅವೆಲ್ಲ ಮಾಡಿದಾರಲ್ರಿ, ಅದ್ರ ಬಗ್ಗೆ ಎಲ್ಲ ತುಂಬ ಜನ ಹೇಳ್ತಾರೆ. ತುಂಬ ಹಳ್ಳಿಗಳಿಗೂ ಹೊಗಳ್ಕೊತಾರೆ, ಎಷ್ಟು ಒಳ್ಳೆ ಮಗಳು ಅಂತ. ಅದನ್ನು ನೋಡಿ ನಮಗೆ ಭಾಳ ಖುಷಿ ಆಗುತ್ತೆ ಅದನ್ನೆಲ್ಲ ಕೇಳಿದಾಗ.
ಅಂದ್ರೆ ಸಾರ್ವಜನಿಕವಾಗಿ ಆರೋಗ್ಯದ ಬಗ್ಗೆ ಅವೇರ್ನೆಸ್ ಅನ್ನ ಮೂಡಿಸ್ತಾ ಇದ್ದಾರೆ ಒಂದ್ ಕಡೆಗೆ, ಇನ್ನೊಂದ್ ಕಡೆಗೆ ಬಡವರಿಗೆ ಅವರ ಶಕ್ತಿ ಮೀರಿ ಏನೆಲ್ಲ ವೈದ್ಯಕೀಯ ಸೌಲಭ್ಯಗಳಿದಾವೋ ಅವನ್ನೆಲ್ಲ SSK trust ವತಿಯಿಂದ ಅವರು ಕೊಡಿಸೋ ವ್ಯವಸ್ಥೆನೂ ಕೂಡ ಮಾಡ್ತಾ ಇದ್ದಾರೆ.
ಹಾಂ, ಹ್ಞೂ ರೀ. ಹ್ಞೂ, ಅನುಕೂಲ ಆಗುತ್ತೆ.
ಇದರಿಂದ ನಮ್ಮಂತ ಬಡವರಿಗೆ ಬಹಳ ಒಳ್ಳೇದಾಗಿದೆ ಅಂತ ಹೇಳಿದಾರಮ್ಮ.
ಹ್ಞೂ, ಬಡವರೆಲ್ಲರಿಗೂ ಫ್ರೀ ಮಾಡ್ತಾರೆ ಇದು ಎಲ್ಲ.
ಉಚಿತವಾಗಿ ಚಿಕಿತ್ಸೆ, ಹೆರಿಗೆ ಎಲ್ಲ ಹೆರಿಗೆ ಮಾಡಿಸಿದ್ರೆ ಉಚಿತವಾಗಿ, ಏನೂ ತಗೊಳ್ಳಲ್ಲ.
ಹೌದಮ್ಮ.
ಅದನ್ನು ಮಾಡ್ತಾರೆ. ಡಯಾಲಿಸಿಸು ಫ್ರೀ ಮಾಡ್ತಾರೆ.
ಅಮ್ಮ, ತೊಟ್ಟಿಲನ್ನ ತೂಗೋ ಕೈ ಜಗತ್ತನ್ನೆಲ್ಲ ತೂಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಜಗತ್ತನ್ನ ನಿಭಾಯಿಸೋ ಶಕ್ತಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ರವರಿಗೆ ಇದೆ ಅಂತ ನಾವು ಪ್ರಶ್ನೆ ಹಾಕೊಂಡಾಗ, ಅವರ ರಾಜಕೀಯವಾಗಿ ಮುಂದೆ MP election ಅಲ್ಲಿ ಆಯ್ಕೆಯಾಗಿ ಅವರು ಗೆದ್ದು ಬಂದಂತ ಸಂದರ್ಭದಲ್ಲಿ ಅವ್ರು ಎಲ್ಲವನ್ನ ನಿಭಾಯಿಸ್ತಕ್ಕಂಥ ಸಾಮರ್ಥ್ಯ ನಿಮ್ಮ ಮಗಳಲ್ಲಿ ಇದೆ ನಮ್ಮ?
ಅವ್ರು ಗೆದ್ದು ಬಂದ್ರೆ ಎಲ್ಲದನ್ನೂ ನಿಭಾಯಿಸ್ತಾರೆ. ದಾವಣಗೆರೆ ಎಲ್ಲ ಸುತ್ತಮುತ್ತ ಹಳ್ಳಿಗಳಿಗೂ ನೋಡ್ತಾರೆ. ಇಡೀ ಕರ್ನಾಟಕಕ್ಕೆ ನಂಬರ್ 1 ಆದರೂ ಆಗ್ಬೋದು.
అవుನಮ್ಮ. ಅಮ್ಮ, ನೀವೊಬ್ಬ ತಾಯಿಯಾಗಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ರವರಿಗೆ ಯಾವ ರೀತಿ ನೀವು ಒಂದು ಕಿವಿ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀರಮ್ಮ?
ರೈತರಿಗೆ ಉಪಯೋಗ ಆಗಂಗೆ ಮಾಡೋದು, ಆಮೇಲೆ ಬಡ ಜನರಿಗೆ ಹೆಲ್ಪ್ ಮಾಡೋದು. ಪ್ರಭಾ, ನೀನು MP ಆಗಿ ಗೆದ್ದು ಬಂದು ಜನರ ಸೇವೆ ಮಾಡು, ಇಡೀ ದಾವಣಗೆರೆ ಜಿಲ್ಲೆಗೆಲ್ಲ ಉಪಯೋಗ ಆಗಂಗೆ ನೀನು ನೆನೆಸ್ಕೊಂಡಿರ್ಬೇಕು ಜನ ಎಲ್ಲ. ಪ್ರಭಾ ಅವರಿದ್ದರು ಹಿಂಗೆಲ್ಲ ಮಾಡಿದರು ಅಂತ ಒಳ್ಳೆಯ ಹೆಸರು ತಗೋಬೇಕು. ಅದೇ ನಾನು ತಾಯಿಯಾಗಿ ನೀನು ಕೇಳ್ಕೊಳ್ಳೋದು.
ಪ್ರಿಯ ವೀಕ್ಷಕರೇ, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ರವರು ಒಬ್ಬ ಎಜುಕೇಟೆಡ್ ಆಗಿ, ಒಬ್ಬ ಡಾಕ್ಟರ್ ಆಗಿ ರಾಜಕೀಯ ಕಣಕ್ಕೆ ಇಳಿದಿದ್ದಾರೆ. ಖಂಡಿತವಾಗ್ಲೂ ಅವರು ಗೆದ್ದು ಬಂದೇ ಬರ್ತಾರೆ ಅನ್ನುವಂತಹ ಶುಭ ಹಾರೈಕೆಯೊಂದಿಗೆ ನಾವು ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ಬೇಕು ಅಂತ ಇದ್ದೀವಿ. ಅದಕ್ಕೆ ಮುಂಚೆ ಅಮ್ಮನವರು ತಮ್ಮ ಮಗಳ ಬಗ್ಗೆ ಇಷ್ಟೆಲ್ಲ ವಿಚಾರಗಳನ್ನು ಹೇಳಿದ್ರ, ನಿಮಗೂ ಕೂಡ ಧನ್ಯವಾದಗಳು ಅಮ್ಮ. ಹಾಗೆಯೇ ಇಲ್ಲಿವರೆಗೆ ಭಾಳ ಪ್ರೀತಿಯಿಂದ, ಭಾಳ ಸಂಯಮದಿಂದ ತಾವೆಲ್ಲ ಪ್ರಭಾ ಮೇಡಮ್ರವರ ಒಂದಿಷ್ಟು ಬಾಲ್ಯದ ವಿಚಾರಗಳನ್ನು, ಹಾಗೆ ಅವರು ಬೆಳೆದು ಬಂದಂತಹ ಹಾದಿಯನ್ನು ಕೇಳಿದ್ರ ವೀಕ್ಷಕರೇ, ನಿಮಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು.